ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾಗೆ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರೋ, ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ. ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಯಾರೆಲ್ಲ ಕಾಂಪಿಟೇಟಿವ್ ಓದ್ತಾ ಇದ್ದೀರೋ, ಯಾರೆಲ್ಲ ಸರ್ಕಾರಿ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರಿಗೆಲ್ಲ ಒಂದು ಮಾಹಿತಿ, ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಆರ್ ಆರ್ ಬಿ ವತಿಯಿಂದ ಮೂವತ್ತೆರಡು ಸಾವಿರ ಹುದ್ದೆಗಳ ಒಂದು ಅಧಿಸೂಚನೆಯನ್ನು ಹೊರಡಿಸಿರ್ತಕ್ಕಂಥದ್ದು ಭಾರತ ಸರ್ಕಾರ. ಇದು ಕೇಂದ್ರ ಸರ್ಕಾರದ ಅಧಿಸೂಚನೆಯಾಗಿದೆ. ಸೊ ಈಗೆಲ್ಲ ನಾವು ನೋಡೋದಾದರೆ ಸ್ಟೇಟ್ ಗೌರ್ಮೆಂಟಲ್ಲಿ ಆಗ್ತಾ ಇರೋ ಆಗ್ತಾ ಇರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಭಾಳಷ್ಟು ಲೋಪದೋಷಗಳು ಹಾಗೆ ಕೆಲವೊಂದಿಷ್ಟು ಅಕ್ರಮಗಳೇನು ನಡೀತಾ ಇದ್ದಾವೆ. ಸೊ ಈ ಒಂದು ಕೇಂದ್ರ ಪರೀಕ್ಷಾ ಮಂಡಳಿಯಲ್ಲಿ ಈ ಥರ ಎಲ್ಲ ನಡೆಯೋದಿಲ್ಲ ಅಂತ ಹೇ ಹೇಳಲಿಕ್ಕೆ ಬಯಸ್ತೀನಿ. ಬನ್ನಿ ಹಾಗಾದರೆ ನೋಡೋಣ ಏನಪ್ಪ ಅಂತ. ಆರ್ ಆರ್ ಬಿ ವತಿಯಿಂದ, Government of India Ministry of Railway ವತಿಯಿಂದ ಒಂದು ಮೂವತ್ತೆರಡು ಸಾವಿರ ಅಪ್ರಾಕ್ಸ್ ಮೂವತ್ತೆರಡು ಸಾವಿರ ವೇಕೆನ್ಸಿ ಇರುವಂಥ ಒಂದು ಅಧಿಸೂಚನೆಯನ್ನು ಭಾರತ ಸರ್ಕಾರದಿಂದ ಹೊರಡಿಸಲಾಗಿದೆ. ಸೊ ಇಲ್ಲಿ ನೋಡೋದಾದರೆ ಯಾರಿಗೆಲ್ಲ ಎಷ್ಟು ವೇಕೆನ್ಸೀಸ್ ಇದೆ, ಹಾಗೆ ಏನೆಲ್ಲ ಅರ್ಹತೆಗಳು, ಹಾಗೆ ಎಕ್ಸಾಮ್ ಸಾರಿ ಆನ್ಲೈನ್ ಫೀಸ್ ಎಷ್ಟು, ಹಾಗೆ ಯಾವ ರೀತಿಯಾಗಿ ಎಕ್ಸಾಮ್ ಪ್ಯಾಟರ್ನ್ ಇರ್ತದೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ಒಂದು ಎಜುಕೇಷನನ್ನು ನೋಡೋದಾದರೆ ಈ ಒಂದು ಹುದ್ದೆಗಳಿಗೆ ಯಾವ ಒಂದು ಎಜುಕೇಷನ್ ಬೇಕಾಗಿರ್ತದೆ ಅಂದರೆ I T I, ಆಮೇಲೆ S S L C, P U C, ಈ ಒಂದು ಮೂರು ಎಜುಕೇಷನ್ಗಳಿಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಮುಖ್ಯವಾಗಿ I T I ಏನಾಗಿರ್ತದೆ, ಎಲೆಕ್ಟ್ರಿಷಿಯನ್ನು ಇಂಥವರಿಗೆಲ್ಲ ಮೊದಲ ಆದ್ಯತೆಯನ್ನು ನೀಡಲಾಗ್ತದೆ ಇಲ್ಲಿ. ಹಾಗೆ ಇಲ್ಲಿ ಒಂದು ಸ್ಯಾಲರಿ ಎಷ್ಟಿರುತ್ತೆ ಅಂತ ನೋಡೋದಾದರೆ ಹದಿನೆಂಟು ಸಾವಿರ ರೂಪಾಯಿಗಳ ಒಂದು ಸ್ಯಾಲರಿ ಮಾಸಿಕ ವೇತನವನ್ನು ನಿಗದಿಪಡಿಸಿರ್ತಕ್ಕಂಥದ್ದು. ಹಾಗೆ ಆನ್ಲೈನ್ ಫೀಸ್ ನೋಡೋದಾದರೆ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ಆನ್ಲೈನ್ ಫೀಸ್ ನೋಡೋದಾದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಐದು ನೂರು ರೂಪಾಯಿ ಶುಲ್ಕವನ್ನು ಅರ್ಜಿ ಶುಲ್ಕವನ್ನು ನಿಗದಿಪಡಿಸಿದ್ದರೆ, ಹಾಗೆ ಎಸ್ ಸಿ ಎಸ್ ಟಿ ಹಾಗೆ ಪಿ ಡಬ್ಲ್ಯೂ ಡಿ ಇನ್ನುಳಿದ ಅಂಗವಿಕಲ ಅಭ್ಯರ್ಥಿಗಳಿಗೆ, ಮಹಿಳಾ ಅಭ್ಯರ್ಥಿಗಳಿಗೆ ಸಹ ಎರಡು ನೂರ ಐವತ್ತು ರೂಪಾಯಿಗಳ ಒಂದು ಅರ್ಜಿ ಶುಲ್ಕವನ್ನು ಆಗಿ ನಿಗದಿಪಡಿಸಿರ್ತಕ್ಕಂಥದ್ದು. ಹಾಗೆ ಏಜ್ ಲಿಮಿಟ್ಸನ್ನು ನೋಡೋದಾದರೆ ಎಲ್ಲರಿಗೂ ಸಹ ಮೂರು ವರ್ಷಗಳ ಒಂದು ಏಜ್ ರಿಲ್ಯಾಕ್ಸೇಷನನ್ನು ಕೊಟ್ಟಿರ್ತಕ್ಕಂಥದ್ದು ಇಲಾಖೆಯ ವತಿಯಿಂದ. ಇನ್ನು ಇದಕ್ಕೆಲ್ಲ ಏನು ಬೇಕಪ್ಪ ಅಂತಂದರೆ ದಾಖಲೆಗಳು ಏನೇನು ಬೇಕಾಗಿರ್ತದೆ ಅಂದರೆ, ಒಂದು ನಿಮ್ಮ ಒಂದು ಶಿಕ್ಷಣದ ಪ್ರಮಾಣ ಪತ್ರ ಬೇಕಾಗಿರ್ತದೆ. ಹಾಗೆ ಇಲ್ಲಿ ಫಿಟ್ನೆಸ್ ಸರ್ಟಿಫಿಕೇಟ್ ಅಂತ ಕೇಳ್ತಾರೆ. ಒಂದು ಕಣ್ಣಿನ ದೃಷ್ಟಿ, ನೇರ ದೃಷ್ಟಿ ಅದರದ ಒಂದು ಸರ್ಟಿಫಿಕೇಟನ್ನು ಕೇಳ್ತಾ ಇದ್ದಾರೆ. ಹಾಗೆ ನೀವು ಯಾವ ಕಾಸ್ಟ್ಗೆ ಸೇರಿರ್ತೀರೋ ಆ ಒಂದು ಜಾತಿ ಸರ್ಟಿಫಿಕೇಟನ್ನು, ಜಾತಿ ಪ್ರಮಾಣ ಪತ್ರವನ್ನು ಕೇಳ್ತಾರೆ. ಹಾಗೆ ಇದು ಒಂದು ಯಾವ ರೀತಿಯಾಗಿರ್ತಕ್ಕಂಥ ಒಂದು ಎಕ್ಸಾಮ್ ಬೇಸ್ ಇರ್ತದೆ ಅಂತಂದರೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇಲ್ಲಿ ಇರುವಂಥದ್ದು. ಕಂಪ್ಯೂಟರು ಕಂಪ್ಯೂಟರ್ ಮೂಲಕ ನಿಮಗೆ ಎಕ್ಸಾಮನ್ನು ಕೊಳ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹಾಗೆ ಕೊನೆ ದಿನಾಂಕವನ್ನು ನೋಡೋದಾದರೆ, ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಒಂದು ಅಧಿಸೂಚನೆ ಅಧಿಸೂಚನೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ನಡುರಾತ್ರಿ ಹನ್ನೆರಡು ಗಂಟೆಯವರೆಗೆ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಹಾಗೆ ಅರ್ಜಿ ಶುಲ್ಕವನ್ನು ಪಾವತಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಅರ್ಜಿ ಶುಲ್ಕವನ್ನು ಪಾವತಿಸಲಿಕ್ಕೆ ಎಕ್ಸ್ಟ್ರಾ ಡೇಟ್ ಏನು ಕೊಟ್ಟಿಲ್ಲ. ಇಲ್ಲೇ ಇದರಲ್ಲೇ ನೀವು ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಏನಿದೆಯಲ್ಲ, ಅಲ್ಲೇ ಸಲ್ಲಿಸ ಸಲ್ಲಿಸಬೇಕಾಗಿರ್ತದೆ. ಅರ್ಜಿ ಶುಲ್ಕವನ್ನು ಪಾವತಿ ಮಾಡಿ ಮಾಡಬೇಕಾಗಿರ್ತದೆ. ಏಜ್ ಬಂದುಬಿಟ್ಟು ನೋಡೋದಾದರೆ, ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಹದಿನೆಂಟರಿಂದ ಮೂವತ್ತಾರು ವರ್ಷದ ವರ್ಷದ ಇನ್ ಬಿಟ್ವೀನ್ ಇರಬೇಕು. ಹದಿನೆಂಟರಿಂದ ಮೂವತ್ತಾರು ವರ್ಷಗಳು ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಮೂವತ್ತೆರಡು ಸಾವಿರ ವೇಕೆನ್ಸಿ ಇರ್ತಕ್ಕಂಥ ಒಂದು ಅಧಿಸೂಚನೆ ಇದಾಗಿದೆ. ಸೊ ಹಾಗೆ ಯಾರಿಗೆಲ್ಲ ಅವಕಾಶವನ್ನು ಕೊಟ್ಟಿದ್ದಾರೆ ಅಂತ ನಾನು ನಾನೀಗಾಗಲೇ ಹೇಳಿದ್ದೀನಿ. ಈ ಸಲ ಕೇವಲ ಹತ್ತನೇ ತರಗತಿ ಅಲ್ಲದೆ ಹತ್ತನೇ ತರಗತಿ ಜೊತೆಗೆ ಆಯಾ ಟ್ರೇಡಲ್ಲಿ I T I ಕೂಡ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೂ ಸಹ ಈಗಾಗಲೇ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಹತ್ತನೇ ತರಗತಿಗಳಿಗೆ ಯಾವೆಲ್ಲ ಹುದ್ದೆಗಳು ಅನ್ವಯವಾಗ್ತವೆ ಅಂತ ಮುಂದೆ ಅಧಿಸೂಚನೆ, ಅಧಿಕೃತವಾಗಿ ಅಧಿಸೂಚನೆ ಹೊರಬಿದ್ದಾಗ ನಾನು ನಿಮಗೆಲ್ಲ ಒಂದು ಮಾಹಿತಿಯನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ನೀವು ನನ್ನ ಸಂಕ್ ನನ್ನ ಸಂಕಲ್ಪ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಭಾಳ ಅಗತ್ಯವಾಗಿದೆ, ಅಗತ್ಯ ಅಂತ ಹೇಳ್ತಾ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈ ಒಂದು ಅಧಿಸೂಚನೆ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಯಾವ ರೀತಿಯಾಗಿ ನಿಮಗೆ ಮಾಹಿತಿ ಬೇಕು ನಾನು ಅದನ್ನು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.